ಅನ್ನ ಸಾರು ಮಾಡಿಟ್ಟು ಕಾಯಿಪಲ್ಯ ತರಕ್ಕೆ ಹೇಳೀನಿ ಇವ್ರಿಗೆ. ಇದನ್ನು ಹಸಿಮೆಣ್ಸಿಕಾಯಿ ತಂದ್ರಂದ್ರೆ ತುಂಬ ತೆಗೆದು ತೊಳೆದು ಉಪ್ಪು ಭಾಳ ಹಾಕಿ ಖಾರ ಅರ್ದು ಇಡ್ಬೇಕು. ಮತ್ತು ನಾಳೆ ಎಲ್ಲ ಥರ ಪಲ್ಯಕ್ಕೂ ಬೇಕು. ಬದ್ನಿಕಾಯಿ ಪಲ್ಯ, ಮಡ್ಗೆ ಕಾಳು ಪಲ್ಯ ಮತ್ತು ಬಡದ ಹಿಟ್ಟಿನ ಪಲ್ಯಕ್ಕೆ ಖಾರ ಎಲ್ಲಕ್ಕೂ ಬೇಕಾ ಬೇಕಾ. ಆಗೆಲ್ಲ ಹರ್ಕೊಂತ ಕುಂದ್ರದಾಕತ್ತೆ ಮುಂಜಾನೆ. ಈಗ ಸಜ್ಜು ಮಾಡಿ ಇಟ್ಕೊಂಡ್ರೆ ಮುಂಜಾನೆ ಮತ್ತು 8:30 9ರೊಳಗೆ ಎಲ್ಲ ಅಡಿಗೆ ಸಜ್ಜಾಗ್ಬೇಕು. ಅಂದ್ರೆ 10ರ ಬಸ್ ಸಿಗ್ತದೆ ನಮಗೆ.
ಯವ್ವ, ಚಹಾ ಕೊಡು.
ಅಡ್ಡಾಡೋದು ಮುಗೀತ ನಿಂದು? ಒಂದು ಶನಿವಾರ ಇವತ್ತು ಒಂದು ಮಧ್ಯಾಹ್ನ ಸಾಲು ಬಿಟ್ಟಾಗಿಂದ ಏಟ್ ತಿಂದೆ ಏಟಿಲ್ಲ. ಊಟಕ್ಕೆ ಹಾಕಿ ಕೊಟ್ಟು ತಿಂದವನ ಆಡಕ್ಕೆ ಹೋಗಿ ನೀನು ಹೊಳ್ಳಿ ಸಂಜೆ ತಿರುಗ್ತ. ಏನು ಮನೆ ಕಡೆ ಹೆಸರು ಐತೇನು ಇಲ್ಲ ನಿನಗೆ?
ಇಲ್ಲ, ಆಡಾಕತ್ತಿದ್ದೆ.
ಎಂತ ಆಡ್ತೀರ ಏನು ತಾನ? ಕುಂದ್ರಿಲ್ಲೇ, ಚಾಯ್ ಕೊಡ್ತೇನೆ. ಮತ್ತೆ ಪಡಸಾಲೆಗೆ ಹೋಗಿ ಮತ್ತೆ ಅಲ್ಲೇ ಎಲ್ಲ ಚಾ ಚಾಲಿ ಇರ್ಬಿ ಹಚ್ಚಿ ನಿಂದಿರ್ತೀನಿ ನೀನು. ಇಲ್ಲೇ ಕುಂದ್ರ, ಹಾಕಿ ಕೊಡ್ತೇನೆ, ಕುಡೋದು ಹೊರಗೆ ಹೋಗಿ ನೀನು. ಚಾಯ್ ಕೊಡ್ತೇನೆ ಈಗ. ಚಾ ಕುಡೋದು ಪುಸ್ತಕ ಹಿಡ್ಕೊಂಡು ಓದ್ಕೊಂತ ಕುಂತಿ ಬೇಷ್ ಆತು ಮತ್ತೆ. ಇಲ್ಲ ತಂದ್ರೆ ಮತ್ತೆ ನೋಡಿಲೆ ಹೊರಗಡೆ ನಿಂದ್ರಸ್ತೇನೆ ಇವತ್ತು ನಿನ್ನ. ಪುಸ್ತಕ ಹಿಡಿದು ಓದೋದು ಬರೀದು ಐತೆ ನಿನಗೆ ಒಂದು ಈಟರ?
ನಾಳೆ ರವಿವಾರ ಐತ್ ತಗೋ, ಓದ್ಕೊಂತೇನಿ.
ತಗೋ ಚಾ ಹಿಡಿ, ಕುಡಿ. ನಾಳೆ ಊರಿಗೆ ಹೋಗ್ಬೇಕು. ಮುಂಜಾನೆ ಅಲ್ಲಿ ಪುಸ್ತಕ ಹಿಡಿದು ಓದ್ತೀನಿ. ಹೊಳ್ಳಿ ಮುಂಜಾನೆ ಹೋದ್ರೆ ಸಂಜೆ ಕಾಕತಿ ಬರೋದು. ಸರೋಜತಿ ಊರಿಗೆ ಹೊಂಟೆ, ಇಷ್ಟ್ರು ಕೂಡ ನಿನ್ನೂ ಕರ್ಕೊಂಡು ಹೋಗ್ತೀನಿ. ಈಗ ಓದ್ಕೊಂತ ಕುಂತಿ ಕರ್ಕೊಂಡು ಹೋಗ್ತೀನಿ ನಾ ಊರಿಗೆ. ಇಲ್ಲ ತಂದು ನಿನ್ನ ಮನೆ ಮುಂದೆ ಎಲ್ಲೇ ಬಿಟ್ಟು ಹೋಗ್ತೀನಿ ನೋಡಿ ಹೆಂಗಂತಿ ಮತ್ತೆ. ಕಮಲ ದೊಡ್ಡವ್ರ ಮನೆ ಬಿಟ್ಟು ಹೋಗ್ಬಿಡ್ತೇನೆ ನೋಡಿ ನಾನು, ನಿಮ್ಮಪ್ಪ ಹೋಗ್ಬರ್ತೇವೆ ನೋಡಿ ಊರಿಗೆ. ಮತ್ತೆ ಹೆಂಗೆ ಮಾಡ್ತಿ?
ಹೇ, ಹ್ಞೂ, ನಾನು ಬರ್ತೀನಿ.
ಈಗ ಓದ್ಕೊಂತ ಕುಂತಿ ಪಾಡಾತ. ನೀ ಏನು ಓದ್ತಿ ನೋಡ, ವಾಪಸ್ಬೇಕದ ನೀವು ಓದಿ ಬರೋದು ತೆಗಿಬೇಕು. ಇನ್ನೇ 2 ತಿಂಗಳಿಲ್ಲ ವಾರ್ಷಿಕ ಪರೀಕ್ಷೆ. ಏನು ಓದ್ತಿದ್ದೀಪ ನೀನು?
ಇವಾಗೆಲ್ಲ ಓದ್ಕೊಂತೀನಿ ಬೇ. ನಾಳೆ ನನ್ನ ಊರಿಗೆ ಕರ್ಕೊಂಡಾಗ ಅಯ್ಯೋ, ಮೊನ್ನೆ ಜಾತ್ರೆ ಕೊಡ್ಸಿದ್ದಲ್ ಹೊಸ ಅಂಗಿ, ಅದನ್ನ ಕೊಡ್ಬೆ. ನಾಳೆ ಊರಿಗೆ ಹಾಕೊಂಡು ಹೋಗಾಕ ಅದನ್ನ ಕೊಡ್ಬೇಕಾ ಮತ್ತೆ ನೀನು?
ಹ್ಞೂ ಹ್ಞೂ ಆತ. ನೀ ಯಾವ್ದು ಹಾಕೊಂತಿ ಅಂತಿ ಅದನ್ನು ಕೊಡ್ತೇನೆ ನೀ ಹಂಗೆ ಹಾಕೊಳಕ. ಇದನ್ನ ನೀವು ಓದ್ಕೊಂತ ಕುಂದಿರ್ಬೇಕು ಈಗ, ಹೊರಗೆ ಹೋಗ್ತಕ್ಕದ್ದಲ್ಲ.
ಹ್ಞೂ, ಆತು, ಓದ್ಕೊಂತ ಕುಂದಿರ್ತೀನಿ.
ಗಿರ್ಜಾ.
ಸರಿ.
ತಗೋ ಹಿಡಿ, ನೀ ಹೇಳಿದ್ದೆಲ್ಲ ಕಾಯಿಪಲ್ಯ ತಂದೆ ನೋಡು.
ಏ ನಾ ಒಂದು ಯಾವಾಗ ಮುಂಜಾನೆ ಹೇಳೇನಿ, ನೀವು ಹಂಗೆ ಮರತ್ತು ಚೀಲ ಇಟ್ಕೊಂಡು ಹೋಗ್ಬಿಟ್ರೆ ಹೊಲಕ್ಕೆ ಅದನ್ನು ತಂದು ಕೊಟ್ಟು ಹೋಗ್ತೀರಿ ಅಂತ ಮಾಡಿದ್ದೆ ನಾನು.
ಅರ್ಜೆಂಟ್ ಅವ್ರು ಗೌಡ್ರು ಬಾ ಅಂತ ಹೇಳಿದ್ರು, ಅದೇನೋ ಒಂದಿಟ್ಟು ಇದಕ್ಕೆ ಗೊಬ್ಬರ ಅದು ಹೇರೋದಿತ್ತಂತ, ಹಂಗಾಗಿ ದೌಡ್ ಹೋದ್ನೆ ನಾನು. ಹಂಗಾಗಿ ಅಲ್ಲಿ ಚೀಲ ಇಟ್ಬಿಟ್ಟೆ. ಮತ್ತು ಈಗ ನನ್ನ ಪತ್ತ ತೊಗೊಂಬಂದೆ. ತಗೋ ಹಿಡಿತಾಗಿ, ಏನೇನು ಸೆಟ್ ಮಾಡ್ಕೋತೇನೆ ನಾಳೆ ಅಡುಗೆಗೆ. ತಗೋ, ಎಲ್ಲ ತಂದೆ ನೋಡು.
ಚಾ ಕುಡಿತೀರಿ? ನಾಕೊಂಬರ್ಲೇನ? ಕಾಶಿದ್ದೈತಿ.
ಏ, ಈಗ ಅಲ್ಲೇ ಹೊಲ್ದಾಗ ತರಿಸಿದ್ರು ಕುಡಿದಿದ್ದೆ. ಒಂದು ಕಪಾಯ್ ಕೊಡು, ಪಟ್ನ ಹಾಕಿ ಕೊಡು.
ತಗೋರಿ ಚಾ ಹಿಡ್ರಿ.
ಸಂಜೆ ಎಲ್ಲೋಗ್ಯಾನ?
ಇಷ್ಟೊತ್ತು ಆಡಕ್ಕೆ ಹೋಗಿದ್ನ, ಈಗ ಮನೆಗೆ ಬಂದಿದ್ದ. ಚಾಯ್ ಕೊಡೋಣ, ಚಾಯ್ ಕೊಟ್ಟನಾಗ ಓದ್ಕೊಂತ ಕುಂದ್ರ ಅಂತ ಹೇಳಿನಿ. ಹ್ಞೂ ಅಂದ, ಮತ್ತೆಲೆ ನಾಪತ್ತೆನೇ ಆಗಿ ನೋಡಿ ಎಲ್ಲಿ ಹೋಗ್ಯಾನ ಏನು. ನೋಡ್ರಿ ಕಾಯಿಪಲ್ಯ ತೆಗಿತೀನಿ ನೋಡಿ ಮೊದ್ಲು. ಸಂತಿ ಕಾಯಿಪಲ್ಯ ತೊಗೊಂಬಂದೆ ಅಂದ್ರೆ ಇವನ್ನೆಲ್ಲ ಬೇರೆ ಮಾಡಿ ಇಡೋದು ಒಂದು ದೊಡ್ಡ ಕೆಲಸ ನೋಡು. ನಾವು ಸಂತಿಗೆ ಹೋದ್ವಿ ಅಂದ್ರೆ ಅವಕ್ಕವಕ್ಕ ಬೇರೆ ಬೇರೆ ಚೀಲ, ಸಣ್ಣ ಒಬ್ರೆ ಚೀಲ ಒಯ್ದು ಬಿಟ್ಟಿರ್ತೀವಿ, ಅದ್ರಾಗ ಹಾಕಿಸ್ಕೊಂಬಂದ್ಬಿಡ್ತೀವಿ ಮೆಣ್ಸಿನ್ಕಾಯಿ ಅದು. ಇವು ದೊಡ್ಡ ದೊಡ್ಡ ಉಳ್ಳಾಗಡ್ಡಿ ಇವು ಏನು ಬದ್ನೆಕಾಯಿ ಅಂತಾವ ಆರಿಸಿ ತೆಗಿತೀವಿ. ಇವು ಮೆಣ್ಸಿನ್ಕಾಯಿ ಆರಿಸಿ ತೆಗಿರಾಗ ಸಾಕಾಕತ್ ನೋಡು. ಹ್ಞೂ ಚಲೋ ಐತೆ ಹೇಳ್ರಿ ಎಲ್ಲ ಕಾಯಿಪಲ್ಯ. ಉಳ್ಳಾಗಡ್ಡಿ ಎಷ್ಟು ತೊಗೊಂಬಂದಿರಲ್ಲ?
ಅಯ್ಯ ಅಲ್ಲ, ಅಡುಗೆ ನಾ ಭಾಳ ಐತಿ ಅಂತ ಅಡುಗೆ ಮಾಡೋದು ಹೆಚ್ಚು ಕಮ್ಮಿ ಇರ್ಲಿ ಬಿಡು. ಉಳಿದ್ರೆ ಏನು ಮನೆ ಬರ್ತಾವ ಕೆಡಿಸ್ತಾವನ? ಮತ್ತೆ ಇರ್ಲಾರ್ದ ಮತ್ತೆ ತಲೆ ತಿಂತಿ. ಏ ಉಳ್ಳಾಗಡ್ಡಿ ತೊಂಬರ್ ಉಳ್ಳಾಗಡ್ಡಿ ತೊಂಬರ್ ಅಂತ. ನಂದೇನ್ರ ಅರ್ಜೆಂಟ್ ಹೊಲಕ್ಕೆ ಕೆಲಸ ಹೋಗೋದು ಇರ್ತೈತಿ, ಅವತ್ತು ತೊಂಬತ್ತಮ್ಮ ಅಂತ ನಿಂದಿರ್ತೈತಿ. ಅದಕ್ಕೆ ಹೆಚ್ಚಿಗೆ ತಂದೇನು ತಗೋ.
ಆಯ್ತು ಬಿಡ್ರಿ ಹಂಗಾರ, ಅವೇನು ಕೆಡ್ಸೋದಿಲ್ಲ ಏನಿಲ್ಲ.
ಆತು ಮೆಣ್ಸಿನ್ಕಾಯಿ ಒಂದು ತುಂಬ ತೆಗೆದು ಖಾರ ರುಬ್ಬಕ್ಕೀಗ. ಆಗ ರೋಡ್ ಕಡೆ ಹೋಗೋ ಮುಂದೆ ಮಂಜು ಎಲ್ಲ ಕಂಡ್ರೆ ಕಳಿಸ್ರಿ ಅವ್ನ ಮನೆಗೆ. ಓದ್ಕೊಂತ ಕುಂದ್ರವಲ್ಲಕ್ಕ, ಪರೀಕ್ಷೆ ಸಮೀಪ ಬಂದವು, ಓದೋದು ಬರೀದಿಲ್ಲ, ಓದೋದಿಲ್ಲ ಬರೀದಿಲ್ಲ ನೋಡು. ಹುಡುಗ ಸಮ ಸಾಕಾಕತ್ ನೋಡು.
ಏ ಸಣ್ಣ ಬಿಡ ಪಾಪ, ಅವಕ್ಕ ಅವ್ರ ಆಟಿದ್ದ ನಮ್ಮ ಮನೆ ಆಟ ಪ್ಯಾನ್ ಹಿಡ್ಯಾಕ ಕೊಡ್ತಿದ್ದಿಲ್ಲ.
ಏ ನಮ್ಮ ಪೆನ್ ಹಿಡಾಕ್ ಬರಂಗಿಲ್ಲ ಅಂತಂದ್ರೆ ಅವ್ರನ್ನೇನು ಓದೋದು ಬೇಡ ಬರಿಬೇಡತ್ತೆ ಅನ್ನಿಸ್ಬೇಕನ. ನಾ ಓದಿಲ್ಲ ಚಂದಾಗ ಅಂತ ನಮ್ಮ ಮಕ್ಳು ಓದ್ಲಿ ಅನ್ನೋದು ನಮ್ಮ ಆಸೆ ಮತ್ತೆ.
ತಡಿ, ಎಲ್ಲೆಲ್ಲರ ಇದ್ರ ಕಳಿಸ್ತೇನೆ, ಆಡತ್ತಿರ್ತಾನ, ಇದ್ನಂದ್ರ ಮನೆ ಕಳಿಸ್ತೇನೆ.
ಹ್ಞೂ ರೀ, ತಂಬರಿ ಎಷ್ಟು ಚಲೋ ಐತೆ ನೋಡು. ನಾ ಕೆಲಸ ಮಾಡತ್ತಿಲ್ಲ ಗಿರ್ಜಕ್ಕ? ಏ ಬಾರ ವನಿಲ್ಲ, ಬಾ ಆಯ್ತಾ ಬಾರ ವನಿಲ್ಲ. ಕಸ ಅದು ಹರ್ವೈತಿ, ಚಾಪಿ ಹೋಗಿದ್ದೀನಿ ತಡಿ, ಇಲ್ಲ ಐತೆ ಕುಂದ್ರಿ ಅಂತ. ಏವ ಯಾ ಚಾಪಿಡು ಬೇಡ, ಹಂಗೆ ಕುಂದ್ರತನ ಏನು ಹರ್ವಿಲ್ಲ. ಪಲ್ಯ ತರಕ್ಕೆ ಹೋಗಿದ್ದೀನಿ ನಾನು, ಹೇಳ್ಬಾರ್ದು, ನಾನು ಬರ್ತಿದ್ದೆ. ಏವ ನಾ ಹೋಗಿಲ್ಲ, ಇವು ಮಂಜೂರ್ ಅಪ್ಪನ ಕಡೆ ತರಿಸಿದೆ. ನಾ ಊರಿಗೆ ಹೊಂಟಿದ್ನಲ್ಲ, ಕಾಯಿಪಲ್ಯ ಅದು ಬೇಕಾಗಿತ್ತು, ಅದು ಬದ್ನಿಕಾಯಿ ಅದು ಮತ್ತು ನಾಳೆ ಅವಶ್ಯ ಬೇಕಾಗಿತ್ತ ಪಲ್ಯದು ಮಾಡಕ್ಕೆ. ಮೆಣ್ಸಿನ್ಕಾಯಿ ಅದು ಕಡಿಮೆ ಇದ್ವು, ಹಂಗಾಗಿ ಉಳ್ಳಾಗಡ್ಡಿ ಮತ್ತು ಪಲ್ಯಕ್ಕೆ ಅದು ಹಾಕಕ್ಕೆ ಕೊತ್ತಂಬರಿ ಇದು ಬೇಕಾಗಿತ್ತ. ಮುಂಜಾನೆ ನಿಮ್ಮ ಮನೆ ಕಡೆ ಬಂದಿದ್ನಲ್ಲ, ಅವಾಗ ನೀವು ಒಟ್ಟು ಕರ್ಬೇವು ಹರ್ದು ಕೊಟ್ಟಿಲ್ಲ, ಅದು ನಾಳೆಗೆ ಅಡುಗೆಗೆ ಅದು ಹಾಕತ್ತೆ. ನಾ ಹೋಗಿಲ್ವಾ, ನಾ ಹೋಗಿದ್ರೆ ಕರಿತಿದ್ನಿಲ್ಲ, ನಾ ಹೋಗ್ಲಿಲ್ವಾ, ಅವ್ರ ಕಡೆ ತರಿಸಿದ್ ನೋಡಿ ನನ್ನ ಗಂಡನ ಕಡೆ. ಹೌದನೇ, ನಾನು ನೀನ ಹೋಗಿನಂತ ಮಾಡಿದ್ನೆ ಗಿರ್ಜಾಕ್, ನನಗರ ಏನು ಗೊತ್ತೇ. ಹೌದು ಬಿಡು, ಮತ್ತೆ ಎಲ್ಲರೂ ಊರಿಗೆ ಹೊಂಟ್ರೆ ಹೆಚ್ಚು ಕಮ್ಮಿ ಬೇಕಾಕು ಬಿಡ ಇವ ಮೆಣ್ಸಿನ್ಕಾಯಿ ಬದ್ನಿಕಾಯಿ ಅಲ್ದ ಅಡಿಗೆನೇ ಎಲ್ಲ ಮುತ್ತರೊಟ್ಟಿಗೆ ಬದ್ನಿಕಾಯಿನ ಚೂಲ ಕಟ್ಕೊಂಡು ಹೋಗಾಕ, ಮತ್ತು ಕಾಳು ಪಲ್ಯ ಇಂಥವು ಚಂದ ಅನಿಸ್ತತೆ ಕಟ್ಕೊಂಡು ಹೋಗಾಕ. ಅತ್ತಿಯರಿಗೆ ಹೇಳೇನಿ ಒಯ್ ಅಂತ ಹೇಳಂತಂದ್ರೆ, ಅದಕ್ಕೆ ಹೇಳಿ ಬಂದು ಬಿಡುವ ಅಂತಂದ್ರೆ ಮತ್ತು ಅದ್ರ ಸಂಬಂಧ ಬಂದಿವ ನಾನು. ನಾ ದೌಡ್ ಬಂದು ಒಯ್ದು ಬಿಡೋ ಗಿರ್ಜಕ್ಕ, ಮತ್ತು ನಾವು ಹೊಲಕ್ಕೆ ಅದು ಹೋಗೋದೈತೆ. ಇಲ್ವಾ, ಮೊದ್ಲು ದೌಡ್ ಬಂದು ಹೋಗ್ತೀನಿ ತಗೋ, ಮತ್ತು ನಿನ್ನೇನು ಇದು ಮಾಡಕ್ಕೆ ಕಚ್ಚೋದಿಲ್ಲ. ನನಗೆ ಬರೋಕ್ಕಾಗ್ಲಿಕ್ಕಂದ್ರು ಮಂಜೂರಪ್ಪನಾರ ಕಳಿಸ್ತೀನಿ, ಇಲ್ಲ ಇವ್ನು ಮಂಜುನ ಕಳಿಸ್ತೇನೆ, ಕ್ಯಾನ್ ಕೊಟ್ಟೆ ಹಾಯ್ ಕಳಿಸ್ಬಿಡುವ. ನಾನು ಮುಂಜಾನೆ 10ರ ಬಸ್ಸಿಗೆ ಹೋಗೋಣ ಅಂತ ಏನೇನಿಲ್ಲ, ನನಗೂ ಮುಂಜಾನೆ ಮತ್ತೆ ನೀನು ಬೆಟ್ಟಾಕಿನೇ ಇಲ್ಲ, ಮತ್ತು ಅವಸರ ಅವಸರ ಇರ್ತೈತೆ ನಂದು ಅಡುಗೆ ಮಾಡೋದು. ನಾಳೆ ಹೋಗಿ ಬರ್ತೇವೆ ನೀಲ. ಬರ್ತೀರನಾಗ ಗಿರ್ಜಾಗ ವಸ್ತಿ ಇರ್ತೀರ ಮತ್ತು ನಾಡ್ದ ಬರ್ತೀರನ? ಇಲ್ವಾ, ವಸ್ತಿ ಇಲ್ಲರು ನಾ ಹುಡುಗನ ಸಾಲೆ ಐತೆ, ಮತ್ತು ನಾವು ಹೊಲಕ್ಕೆ ಅದು ಹೋಗೋದಾಯ್ವ ನನ್ನ ಗಂಡ, ಅದಕ್ಕೆ ಇರುದಿಲ್ವಾ, ಬರ್ತೇವೆ ಹೊಳ್ಳಿ ಕಳಿಸ್ತಕ್ಕೆ ಸಂಜೆ ಅಲ್ಲಿ ಒಂದಿಟ್ಟಿದ್ದು. ಅದಕ್ಕೆ ನಾನು ಹಂಗಾಗಿ ಬರಗಾಲ ಏನು ಹೋಗುದು, ಅದ್ರ ಸಂಬಂಧ ಒಟ್ಟು ಬುತ್ತಿ ಪಲ್ಯ ಮಾಡ್ಕೊಂಡು ಹೋದ್ರಾತಂತಂದು ಬೇಷ್ ಆತಿಲ್ಲ ಅವು ಕಟ್ಕೊಂಡು ಹೋಗಾಕತ್ತಿದ್ದು. ಏ ಚಲೋ ಬಿಡು ಗಿರ್ಜಕ್ಕ, ಹಂಗೆ ಬರಗಾಲ ಹೋಗುದು ಏನು ಅಂಗಡಿ ತೊಗೊಂಡು ಹೋಗುದು ಮತ್ತು ಹೊರಗಿಂದ ಅನಿಸೈತೆ, ಮನ್ಯಾಗ ಕಟ್ಕೊಂಡು ಹೋದ್ರೆ ಒಟ್ಟು ಎಲ್ಲರಿಗೆ ಊಟಕ್ಕನ್ನಾರ ಆಕತ್ತದು. ಬೇಷ್ ಆತ್ ಬಿಡು ಕಟ್ಕೊಂಡು ಹೋಗಾಕತ್ತಿದ್ದು. ಹಂಗೆ ಏನು ಹೋಗುದು ಚಂದ ಅನ್ಸೈತೆ ಆ ಬುತ್ತಿ ಪಲ್ಯ ಕಟ್ಕೊಂಡು ಹೋಗಾಕದು. ಇದು ಸರೋಜ ಅಲ್ಲೇ ಅದಾಳ? ಅಯ್ಯೋ ಆಚೆ ಕಡೆ ಮನ್ಯಾಗ ಅದಾಳ. ಅದು ಏನು ಹಾಡ್ತಾ ಏನು ಮಂಜುಳಾ ಅಕ್ಕ ಏನು ಬಾ ಅಂಥೇಳಿ ನೀ ಮಂಜು ಹೇಳಿ ಕಳ್ಸಿದ್ದೀನಿ, ಮತ್ತೆ ತಕೊಂಡ್ರೆ ಕಳಿಸ್ಲಾ ಅಂಥೇಳಿ ಇದು ಹೇಳೈತೆ ಬಿಟ್ಟೈತೆ ಗೊತ್ತಿಲ್ಲ, ಬಂದ್ರೆ ಕೇಳ್ಬೇಕು ಏನಂದ್ಲ ಏನಿಲ್ಲ ಅಂಥೇಳಿ. ದೊಡ್ಡ ಕತೆ ಬಿಡುವ ಇವ ಹಾಕಿದ್ದು, ಏನಾರ ಅಂತಿದ್ದಾಳಕ್ಕೆ ಹಂಗ ಏನು ಬಿಡುವಾಕೆ ಯಾಕೆ ಎಲ್ಲಾರ? ಅಯ್ಯವ್ವ ಕೇಳ್ತೇನೆ ನೀಲ, ಏನು ಬಿಡಯವ್ವ, ಹೊಲಾಗಿದ್ದುವ ಕಾಯಿಪಲ್ಯ ಅದಕ್ಕೆ ತಿಟ್ಟು ಬಂದು ನೋಡು. ಕಾಯಿಪಲ್ಯ ತಂದಿನ ಒಂದು ದೊಡ್ಡ ಕೆಲಸ ಹೆಣ್ಮಕ್ಳಿಗೆ, ಅವನ್ನೆಲ್ಲ ಬ್ಯಾರೆ ಮಾಡಿ ತೆಗೆದಿಡುದು, ಕಟ್ಟಿಡುದು, ಕೊತ್ತಂಬರಿ ತಂದ್ರೆ ಸೋಸುದು, ನಾವು ಅದನ್ನ ಅನ್ನಕತ್ತಿದ್ ನೋಡಿ ಮಂಜೂರಪ್ಪನ ಮುಂದೆ. ನಾವು ಹೋದ್ರೆ ಬೇರೆ ಬೇರೆ ಅಪ್ರೆ ಕಡೆ ಚೀಲ ಒಯ್ದಿರ್ತೀವಿ, ಅದ್ರಾಗ ಹಾಕಿಸ್ಕೊಂಬಂದು ಬಿಡ್ತೇವೆ. ಎಲ್ಲ ಕೂಡಿಸಿ ಹಾಕಿಸ್ಕೊಂಬರ್ತೀರಿ, ಎಲ್ಲ ಆರಿಸಿ ಆರಿಸಿ ಹೊನ್ಸದ ಬ್ಯಾಸರ ನಮ್ಗೆ ಅನ್ನಕತ್ತಿದ್ ನೋಡು. ಗಂಡು ಮಕ್ಳಿಗೆಲ್ಲ ಕಾಯಿಪಲ್ಯ ಸಜ್ಜಾಗೋದಿಲ್ಲ ಬಿಡ ಇವ ತರಾಕ. ಒಂದು ತರ್ತಾರ, ಒಂದು ತರೋದಿಲ್ಲ ಬಿಡ ಗಿರಿಜಕ್ಕ ಅವ್ರು. ಎಂಥವು ಹಾಕ್ತಾರ ಅಂತ ಹಾಕಿಸ್ಕೊಂಬಂದು ಬಿಡ್ತಾರೆ. ಹೆಣ್ಮಕ್ಳು ಅದ್ರ ಆರಿಸಿ ತರ್ತೇವ ನಾವು. ನಾನು ಬುಧವಾರ ಸಂತಿಗೆ ಹೋದ್ರೆ ಅವಾಗ ತಂದ್ರೆ ಆತು ಬಿಡು, ಈಗ ಪುಟ್ಟ ಬ್ಯಾಳಿ ಒದಾವು ನಡೆದ್ರೆ ನಡ್ಸಿದ್ರೆ ಅತಿಷ್ಟ ಅಂತಂದು ನಾ ಅನ್ಕೊಂಡಿದ್ದೆ. ಮತ್ತು ಹಿಂಗೆ ಊರಿಗೆ ಹೋಗೋದ ಬಂತಲ್ಲ ಇದು ಕಾಲಾಗ, ಹಂಗಾಗಿ ಮತ್ತು ತರ್ಸಿದ್ ನೋಡುವ. ಯಾಕೆ ಹೊಲ್ದಾಗ ಬಿಡು, ಹಂಗೆ ಹೋಗೋದೇನು ಚಂದ ಗಿರಿಜಕ್ಕ. ಚಲೋ ಆತು ಬಿಡು, ಬುತ್ತಿ ಪಲ್ಯ ಮಾಡಕೊಂಡು ಹೋಗಾಕತ್ತಿದ್ದು. ಮತ್ತು ಅವರು ನೆಗೆನೆ ಇದ್ದ ಮನೆಯ ಹಂಗಾರೆ ಹಂಗೆ ಹೋಗೋದು ಚಲೋ ಆತು ಬಿಡುವ. ಹಾ ಸರೋಜ, ಇನ್ನೂ ನೆನ್ಸಾಕತ್ತಿದ್ನಿ ನೋಡುವ. 100 ವರ್ಷ ಆಯಸ್ ನೋಡಿ ಸರೋಜ ನಿನಗೆ. ಯಾಕನಿಲ್ಲಕ್ಕ? ಇಲ್ಲ ಬಿಡೆ, ಹಂಗೆ ಮಾತಾಡ್ಕೊತ ಕುಂತಿದ್ವಿ. ಸರೋಜನ್ ಬಾ ಅಂತ ಹೇಳ್ಕಶ ನಿಮ್ಮ ಮಂಜುಗೆ ಹೇಳದ್ನ ಇಲ್ಲ ನಾತಿದ್ಲ ಗಿರ್ಜಕ್ಕ. ಹೇಳಿದ್ನ ವೈನಿ, ಹೊರಗೆ ಕಸ ಹೊಡ್ಯಾಕತ್ತಿದ್ದೆ. ಇದು ಅತ್ತಿ ಅವ್ವ ಕರ್ಯಾಕತ್ತ, ಬಂದು ಹೋಗ್ಬೇಕಂತ ಮನೆಗೆ ಅಂತ ಹೇಳಿದ್ನವ. ಅದಕ್ಕೆ ಮತ್ತೆ ಬಂದು ಕೆಲಸ ಮುಗಿಸ್ಕೊಂಡು. ಹಾಂ ಹೌದನ? ಏನಂದ್ಲೇವ ನಿಮ್ಮ ದೊಡ್ಡ ವೈನಿ ಹೋಗಾಕ ಏನಂದ್ಲು? ಹೇಳಿದ್ದೇನೆ ಏನೇ ಇಲ್ಲ? ಹೇಳಿದ್ನ್ಯಾ ವೈನಿ, ಯಾಕೆನ ಊರಿಗೆ ಹೊಕ್ಕ ಅಂತ ಒಂದು ವಾರ ಇರು, ನಾವು ಊರಿಗೆ ಹೊಂಟನಿ, ಊರಿಗೆ ಹೋಗ್ಬಂದ ಮ್ಯಾಗ ಹೋಗಿ ಅಂತಂದ್ಲ. ಇಲ್ವಾ ನಾ ಹೊಕ್ಕಿನಿ, ಮತ್ತು ನೀನು ನಾ ಅದೇನಂತ ನೀ ಯಾಕೆ ಹೇಳ್ಬೇಕು? ಒಂದು ಮಾತು ನಾನು ಕೇಳ್ಬೇಕಿಲ್ಲ? ನಾ ಹೇಳ್ತಿದ್ನೆ, ನೀ ಹಂಗೆ ನಾನು ಕೇಳಾರ್ದೆ ಹೆಂಗೆ ಮತ್ತು ಕೆದ ಊರಿಗೆ ಹೋಗ್ತೀನಂತ ನೀ ಹೆಂಗೆ ಹೇಳ್ತೀವ ಊರಾಗ ಅಂತಂದು ನಾನು. ಅದಕ್ಕೆ ಹುಯ್ಯ ಜಗಳ ಮಾಡಿದ್ದಳ, ಹೌದಿಲ್ಲ? ನೀ ಯಾರು ಕೇಳಿ ಹೊಂಟಿ? ನೀನು ಹಂಗೆ ದಿಢೀರ್ ಊರಿಗೆ ಹೊಂಟಿಯಲ್ಲ, ಒಂದು ಮಾತು ಹೇಳೋದು ಕೇಳೋದಿಲ್ಲನ? ಹಂಗೆ ಯಾವ ಬರ್ತಿ ಬೇಕಾದ ಬರೋದು ಬೇಡದಾಗ ಹೋಗೋದನು, ಹೋಗಿ ಹಂಗಾರ ಹಂಗೆ ಹಿಂಗೆ ಅಂತ ಮಾತಾಡಿಲ್ಲ. ಯಾಕೆ ಒದರ್ತಿ, ಅಲ್ಲೇ ಒದರ್ಕ ಹೋಗತ್ತಾಗ ಅಂತೇಳಿ ಸುಮ್ಮನೆ ಆದ್ನಿವ ನಾನು. ಯವ್ವ ಹೆಚ್ಚಿನಾಕದ ಬಿಡು ನಿಮ್ಮ ವೈನಿ. ಅಲ್ಲ, ಚಂದಾಗಿ ಊರಿಗೆ ಹೋಗಿ ಬರ್ವಾ ಹಂಗಾರ, ಮತ್ತೇನು ಎಂತ ಮತ್ತೆ ಬರೋಣ ಬಿಡೋಣ ಕಳ್ಸಾಕಂತ ಏನಿಲ್ಲ ಇಲ್ಲಿ ಬಿಡೋದು ಮಾತು. ನಾನಿಲ್ಲಕ್ಕ ಅದ್ನೇನು ಕೇಳ್ತಾಳಕಿ? ಅಲ್ಲ, ಈಗ ಬ್ಯಾಡ ಅಂದ್ರೆ ಪಾಪ ಗಿರಿಜಾ ವೈನಿ ಎಲ್ಲ ಅಡ್ಗೆ ಬುತ್ತಿ ಪಲ್ಯ ಸಜ್ಜು ಮಾಡ್ಕೊಂತ ಆಕಿ ಕುಂತಾಳ. ಆಕಿ ಊರಿಗೆ ಹೋಗೋದು ಬೇಕಾಗೈತೆ. ಆಕಿ ಬಂದು ನಾನು ತಿಂಗಳ ಮ್ಯಾಗ ಆತು, ಒಂದಿನ ನೆಟ್ಪುಟ್ಟ ಕುಂತು ಚಂತಂಗ ಏನಾತು ಏನಿಲ್ಲ ಮಾತಾಡೋದಿಲ್ಲ ಈಕಿಗೆ. ಅದಕ್ಕೆ ನಾನು ಬಂಗಾರ ಏನು ಕೊಡ್ಸೋದು ವಿಚಾರನ ಇಲ್ಲ ನಿಮಗೆ. ಏನು ಹೊಕ್ಕಿ ನಾನು ಊರಿಗೆ, ಕೊಟ್ರೆ ಕೊಡಿಸ್ರಿ, ಬಿಟ್ರೆ ಬಿಡಿಸ್ರಿ, ನಾವು ಹೊಕ್ಕಿನ ಅತ್ತ ಅಂತೇಳಿ ಸುಮ್ಮನೆ ಆದ್ನಿ. ಹೆಚ್ಚು ಕಮ್ಮಿ ಮತ್ತೆ ಸುಳ್ಳಾಕಿ ಜೊತೆ ವಾಸದ ಆಟಕ್ಕೆ ನಿಂದಿರ್ತಾವ ಹುಯಿ ಅಂತೇಳಿ ನಿಲಕ್ಕ. ಹಾಗಾಗಿ ಏನು ಇದು ಮಾಡಕ್ಕೆ ಹೋಗ್ಲಿಲ್ವ ನಾ, ಸುಮ್ಮನೆ ಆದ್ನಿ. ಒದರ್ತಾವ ಅದರಲ್ಲೇ ಒದರ್ಕೊಂಡು ಸುಮ್ಮನೆ ಹಾಕ ಬಿಡ ಅಂತೇಳಿ. ಅಲ್ಲ, ಹೆಚ್ಚಿನಾಕ ಬಿಡಾಕಿ ಯಾರು ಊರಿಗೆ ಹೊಂಟ್ರ ಆತು ಬಿಡುವ, ಯಾರಾದ್ರ ಜೀವನ ಚಂದ ಆದ್ರೆ ಸಾಕನ್ನೋರು ಎಷ್ಟು ಮಂದಿ ಹೋಯ್ ಬಾರುವ ಅಂತಂದು ಚಂದ ನಾಲ್ಕು ಮಾತು. ಇಲ್ಲ ಇಲ್ಲ ಬಿಡು, ಯಾವಾಗ ನನಗೆ ಹಂಗೆ ಮಾಡ್ತದ ಅಂತ ಮಾಡಿದ್ನಿ, ಎಲ್ಲರಿಗೂ ಹಂಗೆ ಮಾಡ್ತದ. ಅಕ್ಕಿ ಹೇಳ್ದಂಗೆ ಕೇಳಿದ್ರಷ್ಟ ಒಳ್ಳೆಯ ನೋಡುವ ಗಿರ್ಜಾವಣಿ, ಇಲ್ಲ ತಂದ್ರೆ ಭಾರಿ ಇದು ಒಟ್ಟು. ನಿಮ್ಮ ಅವ್ವಗೆ ಆಕಿ ಒಂದೇ ತಗೋ, ಆಕೆ ಅಂದಿದ್ದೆಲ್ಲ ಅನ್ಸ್ಕೊಂತಾಳ ನಿಮ್ಮವ್ವ. ನಾವೇನಾರ ಅಂದ್ರೆ ಹಂಗೆ ಹುಯ್ ಅಂತ ನಿಂದಿರ್ತಿದ್ಲು. ಹೋಗೋ ಮುಂದೆ ನಾಟಕ ಹೇಳ್ತೇನೆ ನಾನು ಅವಾಗ, ಚಂದಾಗಿ ಇರುವ ಜೊತೆ ಇರುವ ನೀನು, ಅಷ್ಟೆಲ್ಲ ಚಂದ ನೋಡ್ಕೊಳ್ಳೋರ್ ರೀತಿ ಇದನ್ನ ಮಾಡ್ತೀನಿ ನೀನು ಅಂತಂದು ಹೇಳೇ ಹೊಕ್ಕಿನಿ. ಬ್ಯಾಡ್ವಾ ಸರೋಜ, ಹಂಗೇನು ಅನ್ನಕ್ಕೆ ಹೋಗ್ಬೇಡ, ಬೇಕಾತ ತಾವು ಬರ್ತಾರೆ. ಈಗ ಮತ್ತು ನಾವು ಕಲಿಸಿ ನೋಡ ಮಗಳಿಗೆ ಎಲ್ಲ ಕಲಿಸಿ ಕಳ್ಸ್ಯಾರ ಅನ್ನಂಗೆ ಮಾಡಿ ಮತ್ತು ಹುಯ್ ಏನು ಓಣ್ಯಾಗ ನೀನು ಜಗಳ ಮಾಡ್ತಾವ ನಿಮ್ಮವ್ವ. ಬೇಡ, ಏನೇ ಹೇಳಕ್ಕೆ ಹೋಗ್ಬೇಡ. ಬೇಕಂದ್ರೆ ನಮ್ಮನೆ ಬರಲಿ, ಬ್ಯಾಡ ಅಂದ್ರೆ ಬಿಡ್ಲಿ, ಅವ್ರ ಇಷ್ಟ, ಹೌದಿಲ್ವಾ ನೀಲ? ಇರ್ಲಿ ಬಿಡುವ ಸರೋಜ, ಮತ್ತು ಸುಳ ಕಲಿಸ್ದಂಗೆ ಆಕತೆ ಅದು. ಬರೋದು ಹೋಗೋದು ಅವ್ರ ಮನಸ್ಸಿನಾಗ ಇರ್ಬೇಕು. ಅದು ಈಗ ಮತ್ತೊಬ್ರು ಹೇಳಿ ಬಾ ಹೋಗು ಅಂತಂದು ಹೇಳೋದಲ್ಲ ಅದು.
ಅದು ಕರೆನೇ ಬಿಡು ವೈನಿ, ಸುಮ್ಮನೆ ಮತ್ತೆ ಹುಯಿ ಅಂತಾಳ ಆಟಕ್ಕೆ ಮತ್ತು ನಿಮ್ಮ ಮ್ಯಾಗ ಜಗಳಕ್ಕೆ ಬಂದು ನಿಂದಿರ್ತಾ, ಅಯ್ಯ ಅವ್ರು ಕಳ್ಸಿದ್ದಕ್ಕೆ ನೀನು ಹಿಂಗೆ ಮಾಡಾಕತ್ತಿ, ಮತ್ತು ನಿನಗೆಲ್ಲ ಅವ್ರು ಇದನ್ನು ಮಾಡ್ಯಾರ, ಹಂಗೆ ಹಿಂಗೆ ಕಳ್ಸ್ಯಾರ ಅವ್ರು ಅಂತಂದು ಇದು ಮಾಡ್ತಾರೆ. ಇರ್ಲಿ ಬಿಡು ವೈನಿ, ಸುಳ್ಳ ಯಾಕೆ ಮತ್ತು ನಾನು ಎಷ್ಟು ದಿನ ಇರುವಕಿ ಮತ್ತು ನಿಮ್ಮ ಜೊತೆ ಜಗಳ ಮಾಡ್ತಾರೆ ಅವ್ರು, ಏನು ಹೇಳೋದಿಲ್ಲ ತಗೋ ಹಂಗಾರೆ. ಆಗ ಬರ್ತೇನೆ ತಗೋ ವೈನಿ, ನಾ ರಾತ್ರಿ ಊಟ ಮಾಡಿ ಬರ್ತೇನೆ ತಗೋ. ನಾನು ಮಲ್ಲಪ್ಪನ ಬಿಟ್ಟು ಬರ್ತಾನೆ ಅಂತ ಹೇಳಿ ಬಂದ್ಬಿಡ್ತೇನೆ ತಗೋ. ಮುಂಜಾನೆ ಎದ್ದು ಇಬ್ಬರು ಕೂಡ ಅಡುಗೆದು ಮಾಡ್ಕೊಂಡು ಹೋಗಕ್ಕೆ ಬರ್ತೈತಿ. ಬ್ಯಾಡ್ವಾ, ನಾಲ ಬುತ್ತಿ ಪಲ್ಯ ಏನು ಭಾಳಲ್ಲ ಏನಲ್ಲ, ಮನೆ ಪೂರ್ತಕ ನಾ ಎಲ್ಲ ಸದ್ ಮಾಡ್ಕೋತೀನಿ. ಬಾ ಇವತ್ತಂದ್ರೆ ನಿಮ್ಮ ಅವನ ಜೊತೆ ಇದ್ದು ಮುಂಜಾನೆ ದೌಡ್ ಬಾ, ಜಳಕ ಅದು ಮಾಡ್ದಕ್ಕೆ ಬಾ ಹಂಗಾರೆ. ಮತ್ತು ಸುಳ್ಳ ನಿಮ್ಮ ಅವನು ಬರೋದಿಲ್ಲ ಇಲ್ಲೇ ಸುಳ್ಳ ಅದ್ರ ಸಂಬಂಧ ಮತ್ತು ಮುಂಜಾನೆ ಅದು ಹೇಳಕ್ಕೆ ಹೋಗ್ಬೇಕಾ. ಸೊ ಮತ್ತು ಊರಿಗೆ ಹೋಗಕ್ಕೆ ಹೇಳಿ ಮುಂದೆ ಸುಳ್ಳ ಜಗಳ ಮಾಡ್ತಾರ ಅವರು, ಸುಮ್ಮನೆ ಅತ್ತಂಗಿಂದ ಬಂದ್ಬಿಡಂತೆ ನಾನು. ಹಂಗೆ ಮಾಡ್ಲಾ ವೈನಿ? ಹ್ಞೂ ಆತು ಬಿಡು ಹಂಗಾರೆ. ಸುಳ್ಳ ಮತ್ತೆ ಇಲ್ಲಿ ಬರೋದು ಮುಂಜಾನೆ ಆದ್ರೆ ಮತ್ತೆ ಹೇಳಕ್ಕೆ ಹೋಗಬೇಕಾ ಅಲ್ಲಿ ಅಣ್ಣಗೆ ಆಕಿಗೆ ವೈನಿಗೆ ಹೋಗೋದು. ಆತು ಬಿಡು ಹಂಗಾರೆ, ಮುಂಜಾನೆ ಬರ್ತೇನೆ. ನೀನೇ ಮತ್ತೆ ಒಬ್ಬೇಕೆ ಹಾಕಿದ್ವಾ ಬುತ್ತಿ ರೊಟ್ಟಿ ಮಾಡಕ್ಕೆ, ಸಂಬಂಧ ಬಂದ್ರಾತಂತ ಅನ್ಕೊಂಡಿದ್ದೆ ನಾನು. ಬ್ಯಾಡವಾ, ಏಟು ಮಾಡೋದಕ್ಕೆ ಅಡಿಗೆ ಭಾಳಲ್ಲ ಏನಲ್ಲ. ಅಲ್ಲ ಗಿರ್ಜಕ್ಕ, ಏನ್ರ ಚಪಾತಿ ಅದು ಮಾಡ್ಕೊಡ್ತೇನೆ ತಗೋ, ನಾನು ಬಂದು ಕರಿ ಲಟ್ಟಿಸ್ಕೊಟ್ಟು ಹೋಗ್ತೀನಿ. ಏ ಬ್ಯಾಡವಾ ನಿಲ್ಲ ನಿಂದ ನಿನ್ನ ಮನೆ ರಗಡು ಹೈನದ ಕೆಲಸ ಅದು ಒಬ್ಬೇಕೆ ನೀನು ಮತ್ತು ಕಮ್ಲಕ್ಕೆ ಬರೇ ಇಲ್ಲ. ಬ್ಯಾಡವಾ, ನಾ ಎಲ್ಲ ಮಾಡ್ಕೊತೀನಿ, ಭಾಳಲ್ಲ ಏನಲ್ಲ ಅಡಿಗೆ. ಇವತ್ತಿನ ಕತೆ ಹೆಂಗೆ ಅನಿಸ್ತದೆ ಗಿರಿಜಕ್ಕನ ಮನೆ ಕತೆ? ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಕತೆಗಳು ನೋಡಕತ್ತಿದ್ರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕಳಿಸ್ರಿ, ನಮಗೂ ಖುಷಿ ಆಕತಿ. ನಮ್ಮ ಕತೆಗಳು ಇಷ್ಟ ಆಗತ್ತಾ ಅಂದ್ರೆ ಲೈಕ್ ಕೊಡೋದು ಮರಿಬೇಡಿ. ಕಮೆಂಟ್ ಮೂಲಕ ನಮ್ಮ ಕತೆಗಳು ಹೆಂಗೆ ಬರತ್ತ ಅಂತ ತಿಳಿಸ್ರಿ ಫ್ರೆಂಡ್ಸ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಧನ್ಯವಾದಗಳು ರೀ ಎಲ್ಲರಿಗೂ.